ಸ್ನೇಹಿತರೆ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಐತಪ್ಪ ಅಂದ್ರೆ, ಎಮ್ ಎಸ್ ಟಿ ಕಂಪ್ನಿಯವ್ರದ ಒಂದು ಪ್ರಾಡಕ್ಟ. ಎಮ್ ಎಸ್ ಟಿನೂ ಅಂತಾರೆ ಇದಕ್ಕೆ, ಪಾನಾಕೂರ್ ಕಂಪ್ನಿಯವರು ಅಂತಾರೆ. ಎಮ್ ಎಸ್ ಟಿ ಕಂಪ್ನಿಯವ್ರದ್ದು ಯಾವ ಪ್ರಾಡಕ್ಟಪ್ಪ ಅಂದ್ರೆ ಅದು ಟೋನಾಪಾಸ್ಪನ್ ಅಂತೇಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂಥ ಇಂಜೆಕ್ಷನ್ ಟ್ಯೂಬ್ ಇದೆ. ಈ ಇಂಜೆಕ್ಷನ್ ಟ್ಯೂಬ್ ನಾವು ಎದಕ್ಕೆ ಉಪಯೋಗಿಸೀವಿ, ಆಮೇಲೆ ಎಷ್ಟು ಸಲ ಕುರುಗಳಿಗೆ ಉಪಯೋಗಿಸೀವಿ, ಎಷ್ಟು ಸಲ ಇಲ್ಲ ಅನ್ನುವಂಥದ್ದು ಸಂಪೂರ್ಣ ಇದ್ರೊಳಗೆ ವಿಡಿಯೋದೊಳಗೆ ಮಾಹಿತಿ ಕೊಡ್ತೀವಿ. ಆಲ್ರೆಡಿ ನಮ್ಮ ಕುರುಗಳಿಗೆ ಇದನ್ನೆಲ್ಲ ಮಾಡಿದೀವಿ. ಮಾಡಿರುವಂಥ ಖಾಲಿ ಟ್ಯೂಬ್ಗಳು ಅದಾವೆ ಇಲ್ಲಿ. ವಿಡಿಯೋ ಮಾಡೋಕ್ಕೋಸ್ಕರ ಇದನ್ನ ಇಟ್ಕೊಂಡವಿ. ಹೊಸ್ದಾಗಿ ಯಾರೇ ನಮ್ಮ ಚಾನಲ್ಗೆ ಬಂದಿದ್ರೆ ದಯಮಾಡಿ ಸಂಚಾರ ಮಂಜು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾವು ಹಾಕೋಂಥ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಸ್ಕ್ರೀನ್ ಫಸ್ಟ್ ಬರ್ತಾವೆ. ಇದೇ ರೀತಿ ಮೆಡಿಸಿನ್ ವಿಡಿಯೋಗಳಾಗಲಿ, ಇನ್ನೂ ಈ ರೀತಿ ವಿಡಿಯೋಗಳನ್ನು ನಮ್ಮ ಸಂಚಾರ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ದಾಗ ಹಾಕ್ತಾ ಇರ್ತೇವೆ. ಈ ಟೋನಾಪಾಸ್ಪನ್ನ ಆಲ್ರೆಡಿ ಇದ್ರ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲ್ದಾಗ ಆಲ್ರೆಡಿ ಇಂಜೆಕ್ಷನ್ ಬಗ್ಗೆ ವಿಡಿಯೋ ಐತಿ. ಅಲ್ಲಿ ಹೋಗಿ ನೋಡೋರಿದ್ರೆ ನೋಡ್ರಿ, ವಿಡಿಯೋ ಸರ್ಚ್ ಮಾಡೋ ಸಿಗ್ತೈತಿ ನಿಮಗೆ. ಅದ್ರೊಳಗೆ ಚೆಕ್ ಮಾಡಿದ್ರೆ ಮಾರುವಂಥ ಮರಿಗಳು ಇಂಜೆಕ್ಷನ್ ಮಾಡಿದ್ದು ಇದನ್ನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟೈತಿ. ಆ ನಂತರ ಇನ್ನು ಭಾಳಷ್ಟು ಜನ ಈ ಇಂಜೆಕ್ಷನ್ ಯೂಸ್ ಮಾಡ್ತಾರೆ. ನಾವು ಅಷ್ಟೇ ಅಲ್ಲ, ದನ ಕರುಗಳಿಗೆ ಎಲ್ಲ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದಂಥ ಆಕಳುಗಳಿಗೆ ಕ್ಯಾಲ್ಸಿಯಂ ಕಮ್ಮಿ ಆಗೈತಪ್ಪ ಅಂದ್ರೆ ಕ್ಯಾಲ್ಸಿಯಂ ಜೊತೆಗೆ ಇಂಜೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಅಷ್ಟು ಗ್ಯಾರಂಟಿ ಇರುವಂಥ ಇದೊಂದು ಇಂಜೆಕ್ಷನ್ನ. ಈ ಇಂಜೆಕ್ಷನ್ನ ನಮ್ಮ ಕುರುಗಳಿಗೆ ಈ ಸಲ ಹಿಂಡಿಗೆಲ್ಲ ಮಾಡೀನಿ ನಾನು, ಎರಡು ಸಲ ಮಾಡೀನಿ, ಒಂದು ದಿವಸ ಬಿಟ್ಟು ಒಂದು ಸಲ. ಈ ಇಂಜೆಕ್ಷನ್ ಒಂದು ಸಲ ಒಂದು ಕುರಿಗೆ ಮಾಡಿದ್ರೆ ಅಥವಾ ಒಂದು ಮರಿಗೆ ಮಾಡಿದ್ರೆ ಆತು, ನಲ್ವತ್ತೆಂಟು ಗಂಟೆಗಳ ಕಾಲ ಮಾಡೋಂಗಿಲ್ಲ. ಇದ್ರೊಳಗೆ ಮೆನ್ಷನ್ ಮಾಡ್ಯಾರ ಅಂದ್ರೆ ಇದ್ರೊಳಗೆ ಕೊಟ್ಟಾರ ಅವ್ರ ಮಾಹಿತಿ. ನಲ್ವತ್ತೆಂಟು ದಿನಗಳ ನಂತರ ಮಾಡ್ಬೇಕಂದ್ರೆ ಇವತ್ತು ಮಾಡಿರ್ತೇವೆ ಅಂದ್ರೆ ನಾಳೆ ಮಾಡಂಗಿಲ್ಲ, ನಾಳೆ ಬಿಟ್ಟು ನಾಡ್ದು ಮಾಡ್ಬೇಕು. ಹಂಗೆ ಇದ್ರ ನಲ್ವತ್ತೆಂಟು ಗಂಟೆಗಳ ಒಳಗೆ ಇದನ್ನು ಇಡೀ ಇಂಜೆಕ್ಷನ್ ಮಾಡೋಂಗಿಲ್ಲ. ಇದನ್ನು ಮಾಡೋದ್ರಿಂದ ಕುರುಗಳಿಗೆ ಯಾವ್ಯಾವ ರೀತಿ ಅನುಕೂಲ ಆಗತ್ತಪ್ಪ ಅಂದ್ರೆ, ಮಾಂಸಪಿಂಡ ಬೆಳಿತೈತಿ, ಕುರುಗಳು ಬೋನ್ಸ್ ಅಂದ್ರೆ ಎಲ್ವ ಗಿಲ್ವ ವೀಕ್ ಆಗಿದ್ರು ಸ್ಟ್ರಾಂಗ್ ಆಕಾವು. ಆನಂತರ ಗಬ್ಬದ ಕುರುಗಳಿಗೆ ಮರಿಗಳ ಬೆಳವಣಿಗೆ ಚೆನ್ನಾಗಿ ಆಕತಿ, ಕೆಚ್ಚಲು ಡೆವಲಪ್ಮೆಂಟ್ ಆಕತಿ. ಈ ರೀತಿ ಭಾಳಷ್ಟು ಇದ್ರೊಳಗೆ ಕುರುಗಳನ್ನೇ ಇರುವಂಥ ಕಾಯಿಲೆ ಕಸರುಗಳನ್ನು ಹೊರತುಪಡಿಸಿ ಇನ್ನೂ ಈ ರೀತಿ ಹಾಲು ಹೆಚ್ಚಾಗಿರ್ಬೋದು, ಮರಿಗಳ ಬೆಳವಣಿಗೆ ಆಗಿರ್ಬೋದು, ಮಾಂಸಪಿಂಡ ಜಾಸ್ತಿ ಮಾಡೋದಾಗಿರ್ಬೋದು, ಎಲ್ಲ ರೀತಿಯಿಂದ ಒಂದು ಕುರುಗಳನ್ನ ಆರೋಗ್ಯವಾಗಿ ಇಡೋಕೆ ಇಡ್ತೈತಿ ಇಂಜೆಕ್ಷನ್ನ. ಇದು ಟಾನಿಕ್ ಇಂಜೆಕ್ಷನ. ಈ ಟಾನಿಕ್ಕೂ ಕೂಡ ಹಲವಾರು ಟಾನಿಕ್ಗಳನ್ನು ಇದಾವೆ ಹಾಕೋಬೋದು. ಬಟ್ ಇದೊಂದು ಒಳ್ಳೆಯ ಪ್ರಾಡಕ್ಟ್ ಅಂದ್ರೆ ಇದು ಅಗ್ದಿ ರಿಸಲ್ಟ್ ಇರುವಂಥದ್ದು. ಯಾಕಂದ್ರೆ ಇದ್ರ ಬಗ್ಗೆ ದೂಸರಾ ಮಾತೇ ಇಲ್ಲ. ಯಾವ್ರೆ ಹೊಸದು ಬಂದೈತೇನಪ್ಪ, ಇದು ಹೆಂಗೈತಿ ಹೆಂಗಿಲ್ಲ ಅಂತ ಅನುಮಾನ ಬರುವಂಥ ಇದ್ರೊಳಗೆ ವಿಷಯನಿಲ್ಲ. ಎಲ್ಲರಿಗೂ ಗೊತ್ತಿರುವಂಥದ್ದು. ಮಾರ್ಕೆಟ್ ಒಳಗೆ ಇದ್ರದ್ದು ಆದಂಥ ಸ್ಟ್ಯಾಂಡ್ ಮಾಡ್ಕೊಂಡೈತಿ, ಇದ್ರದಂಥದ್ದೊಂದು ಬ್ರ್ಯಾಂಡ್ ಮಾಡ್ಕೊಂಡೈತಿ ಇದು ಟೋನಾಫಾಸ್ಪನ್ನ. ಅದಕ್ಕಾಗಿ ಈ ಸಲ ನಾವು ಈ ಇಂಜೆಕ್ಷನ್ ಮಾಡೀವಿ. ಟಗರಿಗೆ ಕೂಡ ಭಾಳ ಅನುಕೂಲ ಈ ಇಂಜೆಕ್ಷನ್. ಅವ್ರ ಕಂಪ್ನಿಯವ್ರು ಹೇಳೋ ಪ್ರಕಾರ ಟಗರಿಗೆ ಇಂಜೆಕ್ಷನ್ ಮಾಡಿದ್ರೆ ಅದು ಭಾಳ ಟಗರಿ ಇಂಪ್ರೂವ್ಮೆಂಟ್ ಜೊತೆಗೆ ಈಗ ಮತ್ತು ಈಗ ಕುರಿಗಳಾಗಿ ಇರ್ತಾವೆ, ಈಗ ಬೀಜಕ್ಕೆ ಬಿಟ್ಟು ಟಗರುಗಳಿಗೆ ಭಾಳ ಅನುಕೂಲ ಆಕೈತಿ. ಅದನ್ನೆಲ್ಲ ವಿಡಿಯೋದೊಳಗೆ ಬಿಡಿಸಿ ಹೇಳುವಂಥದ್ದು ಆಗಂಗಿಲ್ಲ. ಒಟ್ಟು ಟಗರಿಗೂ ಕೂಡ ಭಾಳ ಯೂಸ್ ಆಕೈತಿ. ಕುರಿಯ ಬೀಜಕ್ಕೆ ಬಿಟ್ಟು ಟಗರುಗಳಿಗೆ ಭಾಳ ಉಪಯೋಗ, ಅಂದ್ರೆ ಭಾಳ ಅನುಕೂಲ ಆಕೈತಿ ಇಂಜೆಕ್ಷನ್ ಟಗರುಗಳಿಗೆ ಮಾಡಿದ್ರೆ ಬೀಜಕ್ಕೆ ಬಿಟ್ಟು ಟಗರುಗಳಿಗೆ. ಹಾಗಾಗಿ ಭಾಳಷ್ಟು ಇದ್ರ ಬಗ್ಗೆ ಮಾಹಿತಿನೂ ಕೊಟ್ಟಾರ, ನಾವು ಅದೇ ರೀತಿ ಮಾಡಿದೆವು. ರಿಸಲ್ಟ್ ಬಗ್ಗೆ ಯಾರೂ ವಿಚಾರ ಮಾಡೋಕೆ ಹೋಗ್ಬೇಡ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುವಂಥದ್ದು. ನೀವು ಯಾರಾದ್ರೂ ಎಳಗ ಬಿದ್ದ ಕುರುಗಳಿಗಾಗಿರ್ಬೋದು ಮತ್ತು ಈ ರೀತಿ ಕುರುಗಳಿಗಾಗಿರ್ಬೋದು, ನೀವು ಹಿಂಡುಗಳಿಗೆ ಮಾಡೋರಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಣ್ಣು ಮುಚ್ಕೊಂಡು ಮಾಡಿರಿ, ನಿಮ್ಮ ಪಕ್ಕಾ ರಿಸಲ್ಟ್ ಕೊಟ್ಟೇ ಕೊಡ್ತೈತಿ. ಈ ಇಂಜೆಕ್ಷನ್ನ ಮೂರು ತಿಂಗಳಿಗೊಮ್ಮೆ ಮಾಡಿರಂತೂ ನಿಮ್ಮ ಕುರುಗಳಂತೂ ಭಾಳ ಶಿಸ್ತು ಮಸ್ತಾಗಿರ್ತಾವಂತ ಕಂಪ್ನಿಯವ್ರು ಹೇಳೋರು. ಈ ಒಂದು ಸಲ ಮಾಡಿ ಒಂದು ಮತ್ತು ಒಂದು ಇವತ್ತು ಮಾಡಿ ನಾಳೆ ಬಿಟ್ಟು ಮತ್ತು ನಾಳೆ ಮಾಡಿ ಈ ಹಂಗೆ ಮಾಡಿ ಎರಡು ಸಲ ಮಾಡಿ ಬಿಟ್ರಪ್ಪ ಅಂದ್ರೆ ಮೂರು ತಿಂಗಳ ಬಿಟ್ಟು ಮತ್ತೊಂದು ಸಲ ಆ ರೀತಿ ಮಾಡ್ಕೊಂಡ್ರಂದ್ರೆ ನಿಮ್ಮ ಕುರುಗಳು ಹಳೆ ಗಟ್ಟುಮುಟ್ಟಾಗಿರ್ತಾವೆ ಅಂತ ಹೇಳ್ಯಾರು. ಈಗ ಫಸ್ಟ್ ಟೈಮ್ ನಾನು ಈಗ ಮಾಡಿ ನನ್ನ ಹಿಂಡುಗಳಿಗೆ ನನ್ನ ಕುರಿಗೆಲ್ಲ ಮಾಡೀನಿ, ಮತ್ತು ಮೂರು ತಿಂಗಳ ಬಿಟ್ಟು ಮತ್ತೆ ಮಾಡ್ತೇನೆ. ಅಷ್ಟು ಭರವಸೆ ಐತಿ ಇಂಜೆಕ್ಷನ್ ಮೇಲೆ. ನೀವು ಯಾರು ಮಾಡೋರಿದ್ರು ಕಣ್ಣು ಮುಚ್ಕೊಂಡು ಮಾಡಿರಿ. ಕುರಿಗೆ ಮೂರು ಎಮ್ ಎಲ್ ಮಾಡೇನಿ, ಟಗರಿಗೆ ಐದು ಎಮ್ ಎಲ್ ಮಾಡೇನಿ, ಮರಿಗಳಿಗೆ ಮಾತ್ರ ಒಂದೊಂದು ಎಮ್ ಎಲ್ ಮಾಡೇನಿ. ಮಾರುವಂಥ ಮರಿಗಳಿಗಾಗಲಿ ಎರ್ಮರಿಗಳಿಗೆ ನೀವು ಒಂದೊಂದು ಎಮ್ ಎಲ್ ಒಂದೊಂದು ಎಮ್ ಎಲ್ ಮಾಡ್ಕೊಟ್ಟು ಬಂದ್ರಿ ಅಂದ್ರಪ್ಪ ನಿಮ್ಮ ಮರಿಗಳು ಅಗದಿ ಮಸ್ತ್ ಬಗ್ಗೆ ಬರ್ತಾವು. ನೋಡಿರಿ, ಇದು ಅಂದ್ರೆ ಟೋನಾಫಾಸ್ ಪನ್ ಈ ಥರ ಟ್ಯೂಬ್ನ್ಯಾಗ ಇದು ನೂರು ಎಮ್ ಎಲ್ನೂ ಐತಿ, ಐವತ್ತು ಎಮ್ ಎಲ್ನೂ ಐತಿ, ಆಮೇಲೆ ಕೊನೆಗೆ ಹತ್ತು ಎಮ್ ಎಲ್ನೂ ಕೂಡ ಇರ್ಬೋದು. ಇದು ನಾ ಐವತ್ತು ಎಮ್ ಎಲ್ ನೂರು ಎಮ್ ಎಲ್ ನೋಡೀನಿ ಇದನ್ನು. ಈ ಇಂಜೆಕ್ಷನ್ ಟ್ಯೂಬ್ ಒಳಗೆ ಇಲ್ಲಿ ಈ ರೀತಿ ಒಂದು ಚೀಟಿ ಹಾಕಿರ್ತಾರೆ. ಈ ಚೀಟಿ ಒಳಗೆ ಅವ್ರು ಮೆನ್ಷನ್ ಮಾಡ್ಯಾರ, ಅಂದ್ರೆ ಕೊಟ್ಟಾರ ಇಲ್ಲಿ sheep and goats one M L three ಮೂರು ಎಮ್ ಎಲ್ ಅಂತೇಳಿ. ಇಂಟ್ರಾಮಸ್ಕ್ಯುಲರ್ ಅಂತ ಮಾಂಸದಾಗೂ ಮಾಡ್ಬೋದು, ಖಂಡದಾಗೂ ಚ ಮಾಡ್ಬೋದು, ಆನಂತರ ನರದಾಗೂ ಮಾಡ್ಬೋದು. ಇವರು ಮೂರು ಅದ್ರಾಗೂ ಕೊಟ್ಟಾರ. ನಾ ಇದನ್ನು ಖಂಡದಾಗ ಮಾಡೀನಿ, ಚರ್ಮದಾಗ ಪರ್ಮದಾಗ ಮಾಡಿಲ್ಲ, ನರದಾಗೂ ಮಾಡಿಲ್ಲ, ಖಂಡದಾಗೂ ಮಾಡೀನಿ. ಆನಂತರ ಇಲ್ಲಿ ಕೊಟ್ಟಾರ ನೋಡ್ರಿ, ಓದಾಕೆ ಬಂದಾರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಓದ್ತೀರಿ. ಇಲ್ಲಿ ಒಂದು ಸಲ ಮಾಡಿದ್ರೆ ನಲ್ವತ್ತೆಂಟು ಗಂಟೆಗಳು ಬಿಟ್ಟು ಮಾಡ್ಬೇಕಂತ ಇಲ್ಲಿ ಐತೆ ನೋಡ್ರಿ. ನಲ್ವತ್ತೆಂಟು ಗಂಟೆ ನಲ್ವತ್ತೆಂಟು ಗಂಟೆಗಳು ಆದಮೇಲೆ ಮಾಡ್ಬೇಕಂತ ಹೇಳ್ಯಾರು. ಈ ರೀತಿ ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಇದ್ರೊಳಗೆ ಹೇಳೀನಿ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮಗೆ ಯಾರಾದರೂ ದಯಮಾಡಿ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ, ನಾವು ತಿಳ್ಕೊತೀವಿ. ಇನ್ನು ಈ ರೀತಿ ಇದ್ದರೂ ತಿಳ್ಕೊತಾರೋ. ಧಾರಾಳವಾಗಿ ಮಾಡ್ಕೊಡ್ರಿ, ಅನುಕೂಲ ಆಕೈತೆ ಅಂತೇಳಿ ನನ್ನ ಅಭಿಪ್ರಾಯ ಐತಿ. ನಿಮಗೆ ಮತ್ತೆ ಯಾವ್ಯಾವ ರೀತಿ ಇದೇ ರೀತಿ ಇಂಜೆಕ್ಷನ್ ಟ್ಯೂಬ್ಗಳು ಇದ್ರೂ ಕೂಡ ಮಾಡ್ಕೊಡ್ರಿ, ನಡಿತೈತಿ, ಏನು ತಲೆಬ್ಯಾನಿಲ್ಲ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ವಿಡಿಯೋ ಮಾಡೋಕ್ಕೋಸ್ಕರ ಇಟ್ಕೊಂಡಂಥ ಇಂಜೆಕ್ಷನ್ ಟ್ಯೂಬ್ಗಳಿವ. ಮಾಡೋ ಹೊತ್ತಿನಾಗ ಇಂಜೆಕ್ಷನ್ ಮಾಡೋಕೆ ಮಾಡೋ ಹೊತ್ನಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವತ್ತು ನಮ್ಮ ಕ್ಯಾಮ್ರಾಮನ್ ಇರಲಿಲ್ಲ, ಇವ ಎಲ್ಲೇ ಹೋಗಿದ್ದ. ಹಂಗಾಗಿ ಇವತ್ತು ಮಾಡತ್ತೇನೋ. ಎಲ್ಲ ಮಳೆ ಪಳ್ಯಾಗ ಎಲ್ಲ ತೋದು ಚಪಾಟಾಗಿವು, ಆದರೂ ಇರಲಿ ಅಂತೇಳಿ ಕಟ್ಟು ಮುಟ್ಕೊಂಡು ಬಂದ್ವಿ. ಅಂದ್ರೆ ಕಟ್ಕೊಂಡು ಎಲ್ಲ ಬಂದೆವು, ಗಟ್ಟಿ ಕಿತ್ಕೊಂಡು ಬೇರೆ ಕಡೆ ಬಂದ ಇಲ್ಲಿ ಕುತ್ಕೊಂಡು ಇವತ್ತು ವಿಡಿಯೋ ಮಾಡತ್ತೀವಿ. ಇರಲಿ, ಮತ್ತೆ ಸಿಗ್ತಂಗೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.